ಅಕ್ಕ, ಅಕ್ಕ.
ಬಂದೆನ್ಲ? ಯವ್ವ, ನಾ ಯಾಕ ಬರವಲ್ಲಲ್ಲ ಇವ ಏನ ಎತ್ತ ಅಂತೇಳಿ ಒಂಥರ ಹೆದರ್ಕಿನ ಬಂದಿತ್ತಪ್ಪ ನನಗೆ. ಅಲ್ಲಿ ಕಡೆ ಫೋನ್ ಹಚ್ಚಿದ್ರೆ ಎಬ್ಸಕ್ ಬರೋದಿಲ್ಲ ನಿಂಗೆ.
ಓಹೋ, ಏನಿದು? ಆ ನಮ್ಮ ತಮ್ಮ ಫೋನ್ ಎಬ್ಸ್ವಲ್ಲ, ಏನ್ ನನ್ನ ರೊಕ್ಕ ತಗೊಂಡು ಓಡೋದ್ ನಾನು ಅಂತೇಳಿ ಹೆದರಿಕೆ ಆಗಿತ್ತನಕ್ಕ ನಿನಗ?
ಯಪ್ಪ, ನನ್ಗೆ ಯಾಕೆ ಹೆದರಿಕೆ ಆಗ್ಬೇಕು? ನಮ್ಮ ತಮ್ಮನ ಮೇಲೆ ನಂಗೆ ನಂಬಿಕೆ ಇಲ್ಲನ?
ಹಾ. ಅಬ್ಬ ಅಬ್ಬ ಅಬ್ಬ, ನಮ್ ಗಿರ್ಜನ್ ಮಗು ಅನಿದ ಕೂಸ ಅಕ್ಕ, ಸೇಮ್ ನನ್ನಂಗೈತಲ್ಲ ಅಕ್ಕ ಇದು.
ಅಲ್ಲಿ ಕಟ್ಬಾಡೆ, ನಿನ್ನಂಗೆ ಯಾಕಿರ್ತತಿ? ಅವ್ರ ಅಪ್ಪ ಅವ್ರ ಅವನಂಗೆ ಇರ್ತತಿ. ನೀ ಏನಾದ್ರ ಅಪ್ಪನ ನಿನ್ನಂಗಿರಾಕ? ಇವ ತಿಂಡಿ ತಿಂಡಿ ಇಂಥ ತಿಂಡಿ ನೀನು. ಯಾರ ಕೇಳಿಸ್ಕೊಂಡ್ರೆ ಏನು ಅನ್ಬೇಕು? ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ಸುಮ್ಮನಿರು. ಮತ್ತೆ ನಿಮ್ಮ ಮಾವನ ಕಿವಿಗೆ ಏನಾರ ಇದು ವಿಚಾರ ಬಿತ್ತು, ಆಮ್ಯಾಗ ಏನಿಲ್ಲ, ನಿನ್ ಜೊತೆಗೆ ನನ್ನ ಊರು ಬಿಟ್ಟು ಓಡಿಸ್ತಾನ ಅಷ್ಟೇ.
ನಕಲಿ ಮಾಡಿದ್ನಿ ಯಾಕ? ಯೋ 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 ದೇವ್ರೇ.
ಆ ಹಸೆ ಗೋಡ್ಯಾಗ ಹಳ್ಳೋಗ್ದಂಗೆ ಇಂಥವ್ ಮಾತಾಡ್ಬೇಡ, ಸುಮ್ಮನಿರ್ಲ. ಅಂದಂಗ ಏನಾತ್ಲ ರೊಕ್ಕದ್ದು? ಆ?
ನೋಡಕ್ಕ, ಅದಕ್ಕ ಹೇಳೋದು ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸ್ತತಿ ಅಂತಾರಲ್ಲ, ಅದೇನ್ ಸುಳ್ಳಲ್ಲ ಬಿಡಕ್ಕ.
ಯಾಕ್ಲ, ಏನಾತ? ಅಲ್ಲ, ನಾನು ನಿನಗೇನಂದನಿ?
ಅಲ್ಲ, ಮೊದ್ಲೆಲ್ಲ ನಾ ಬಂದಾಗ ಆರಾಮದಿ ಅಂತಮ್ಮ, ಹೆಂಗದಿ, ಏನು ಎತ್ತ, ಉಂಡೆ ತಿಂದೆ, ಏನಾರ ಕೊಡ್ಲೇನ, ಆ ತಿಂತೀಯನ, ಹಿಂಗೆಲ್ಲ ಕೇಳ್ತಿದ್ದೇವ. ಹಾ, ಈಗ ಈಗ ನೋಡಿ ಹೆಂಗ್ ಕೇಳ್ತಿ ಆ?
ಓ, ಅದಕ್ಕ.
ಹಾ, ರೊಕ್ಕದ ಏನಾತು, ರೊಕ್ಕ ಬಂತ, ಬಡ್ಡಿದ ಏನಾತು ಅಂತೇಳಿ ಇಂಥವು.
ಅದ ಅದು ಇದು ಏನದು, ಮತ್ತೆ ಬಿಡಿಸ್ಕೊಡ್ಬೇಕಲ್ಲಪ್ಪ, ಹಂಗಾಗಿ ಮತ್ತೆ ಏನು ಮಾಡ್ತಿ ಹೇಳು? ತಾಳಿ ಚೈನ್ ಅದ್ರ ಸಂಬಂಧ ಕೇಳಿದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡ.
ಅದ ಬಿಡಿಸ್ಕೊಡೋ ಅಂತ ಬಿಡು, ಎಲ್ಲೋಕೈತಿ. ಅಂದಂಗಕ್ಕ, ಇನ್ನೊಂದು ಲಕ್ಷ ರೂಪಾಯಿ ಎಲ್ಲಿದಾರ ಅಡ್ಜಸ್ಟ್ ಅಡ್ಜಸ್ಟ್ ಮಾಡಕತ್ತೇನ? ಇನ್ನೊಂದು ಲಕ್ಷ ರೂಪಾಯಿ ಕೊಡಕ್ಕ, ನೀನು ನೋಡ್ಬೇಕಾರೆ ತಿಂಗಳ 20,000 ರೂಪಾಯಿ ಬಡ್ಡಿ ಅನ್ನಿಸ್ತಿ. ಈಗ 5,000 ಕೊಟ್ಟೇನಿ, ತಿಂಗಳಿಗೆ 20,000 ಆಕತಿ.
ಆ ಹೋಗಬೇಡ, ಹೋಗತ್ತಾವ. ಅಲ್ಲ, ಇನ್ನೊಂದು ಲಕ್ಷ ರೂಪಾಯಿ ಎಲ್ಲಿತ್ತಾರಲ್ಲ ನಾನು? ಅಯ್ಯೋ ದೇವ್ರೇ. ಅಲ್ಲ, ಈಗ ಏಪ ಅದೆಲ್ಲ ಆಗ ಮಾತಲ್ಲ ಬಿಡು, ಹೋಲ ತಗ. 5,000 ಬಡ್ಡಿ ಒಂದು 20,000 ಅಂತ, 20,000 ಬಡ್ಡಿ ಬರೋದೇನೋ ಚಲೋ. ಇನ್ನೊಂದು ಲಕ್ಷ ರೂಪಾಯಿಗೆ ಎಲ್ಲಿ ಹೋಲ್ಲ ನಾನು? 1 ಲಕ್ಷ ರೂಪಾಯಿಗೆ ನನ್ನ ಹತ್ರ ಇದ್ದಿದ್ದು ದೊಡ್ಡ ರೊಕ್ಕ, ಗಿರ್ಜಿ ತಾಳಿ ಚೈನ್ ಬೇರೆ ಒತ್ತಿ ಇಟ್ಟೇನಿ. ನನ್ನ ಹತ್ರ 1 ರೂಪಾಯಿ ಇಲ್ಲ, ಬಿಡಗಾಸಿಲ್ಲ ನನ್ನಂತೆಲ್ಲ.
ಅಲ್ಲಕ್ಕ, ನೋಡು, ಎಲ್ಲಿದಾರ ಅಡ್ಜಸ್ಟ್ ಮಾಡಿ ಕೊಡಕಾಕತ್ತೆ ನೋಡು. ಯಾರ ಹತ್ರ 1 ಲಕ್ಷ ರೂಪಾಯ್ದಂಗೆ ತಗೋ, ನಂಗೆ ಕೊಡು. ನಾನು ನಿನಗೆ ತಿಂಗಳ 20,000 ಬಡ್ಡಿ ಕೊಡ್ತೀನಿ. ನೀ ಅಲ್ಲಿಗೆ 20% ಕೊಟ್ಟಂಗೆ ಆಕತ್ ನಾನು ನಿನಗೆ. ಏನಂತಿ? ನೀನು ಏನು ಮಾಡು, ಒಂದು 2-3%, 4%ನಂಗೆ ಯಾರ ಕಡೆ ಯಾರ ಇಸ್ಕೋ. ಅವ್ರಿಗೊಂದು 4,000 ರೂಪಾಯಿ, 5,000 ರೂಪಾಯಿ ತಿಂಗಳಿಗೆ ಬಡ್ಡಿ ಕೊಟ್ಟೆ ಅಂದ್ರು ಉಳ್ದಿದ್ದ 5,000, 15,000 ರೂಪಾಯಿ ನಿಂದೇ. ಏನಂತಿ?
ಅದೇನ ಕರೆಯಲ್ಲ, 1 ಲಕ್ಷ ರೂಪಾಯಿ ಎಲ್ಲಿ ಹೋಗ್ಲಿಲ್ಲ ನಾನು? ಹಾಂ, ಅಯ್ಯೋ ದೇವ್ರೇ, ಆಗಲ್ಲ ಬಿಡು.
ಓ, ಏನು ಗಿರ್ಜಾ, ಆರಾಮದಿಯೇನ? ಹ್ಞೂ ಹ್ಞೂ, ನಿನ್ನ ಮಗಳು ಸೇಮ್ ನೋಡಕ್ ನನಂಗೆ ಅದಳಪ್ಪ.
ಮಾವ, ಬಾಯಿ ಬಿಗಿಯಾಗಿ ಇಟ್ಕೊಂಡು ಮಾತಾಡ. ಹೊಲಸ್ ನಾಲ್ಗಿನ ಪಿನೆಲ್ ಹಾಕಿ ಪೈಕನ್ ತಿಂಕ ಬ್ರಷ್ ತಗೊಂಡ್ ತಿಕ್ಕಿ ತೊಳ್ಕೊ ಅದನ್ನ ಫಸ್ಟ್. ಬಾಯಿ ಬಂದಂಗ ಮಾತಾಡ. ನಿನ್ನಂಗೆ ಯಾಕೆ ಇರ್ತತಿ? ನನ್ನ ಗಂಡನಂಗ ನನ್ನಂಗ ಇರ್ತತಿ. ಅದು ನನ್ನ ಗಂಡಂದು ಏನ, ನಾನು ನನ್ನ ಗಂಡಂದ ಮಗು, ಅದು ನಿಂದಲ್ಲ. ನಿನ್ನಂಗೆ ಯಾಕೆ ಇರ್ತತಿ? ಈ ತರ ಮಾತಾಡೋದೆಲ್ಲ ಬಿಟ್ಬಿಡು. ನಮ್ಮ ಅಪ್ಪ ಬಂದಂದ್ರ ಮತ್ತೆ ಹೇಳ್ತೇನೆ ನೋಡು. ಏನಂತಿ? ಇಲ್ಲಿಗೆ ಎದಕ್ ಬಂದಿ? ಏನ್ ಕೆಲಸ ಐತಿ ನಿಂದ?
ಏ ಯಾಕ್ಲೆ ಆತ, ಏ ಹಂಗೆ ಮಾತಾಡ್ಬೇಡ, ಸುಮ್ಮನಿರು. ಅದನ್ನ ಬೇಕಾದ್ರೆ ಹೇಳಿ ನೀನು. ನಾಶ್ಕಿರಿ ಮಾಡಿದ್ದ ನಮ್ಮ ಮಾವ, ಏನಾತ ತಮಾಷೆ ಮಾಡಿದ್ರ ಅದಕ್ಕೆ ಇಲ್ಯಾಕೆ ಬಂದು ಏನೈತಿ ಅಂತ. ಯಾಕ ನನ್ನ ತಮ್ಮವ ಅಕ್ಕನ ಮನೆಗೆ ತಮ್ಮ ಬಂದಾನ, ಯಾಕ ನಮ್ಮ ಮನೆಗೆ ಬರಬಾರ್ದನವ? ಓಹೋ ಬಿಟ್ರೆ ಏನಾದ್ರು ಅಂತಿ ಬಿಡು ನೀನು. ನಿನ್ನ ಮನೆಗೆ ಬಂದ್ರ ನೀ ಹೇಳು ಅವ್ಗೆ ಯಾಕೆ ಬಂದಿ ಏನು ಎತ್ತ ಅಂತೇಳಿ. ನನ್ನ ಮನೆಗೆ ಬಂದಾಗ ಅವ್ಗೆ ಯಾಕೆ ಬಂದಿ ಅಂತ ನೀ ಯಾಕೆ ಕೇಳ್ತಿ? ಯಾಕ ನನ್ನ ತಮ್ಮ ನನ್ನ ಮನೆಗೆ ಬರಬಾರ್ದನ? ಅವ್ಗೆ ಇಲ್ಲಿ ಬರೋ ಎಲ್ಲ ಅಧಿಕಾರನೂ ಐತಿ, ನೀನ್ ಅದನ್ನ ತಿಳ್ಕೊ ಫಸ್ಟ್. ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡವ ನೀನು.
ಬಿಡಕ ಹೋಗ್ಲಿ, ಆಕಿಗೆ ಏನು ಗೊತ್ತಾಕತಿ ಈಗ. ಅಂದಂಗ ನೀ ಇನ್ನೊಂದು ಲಕ್ಷ ರೂಪಾಯಿ ಅರೇಂಜ್ ಮಾಡಕ್ಕಾಕತ್ತೇನಕ?
ಮಾವ ರೊಕ್ಕ ತಗೊಂಡು ಏನ್ ಮಾಡ್ತಾ ಇದ್ದೀ ನೀನು? ಆ ಇದು ಯಾಕ ಸರಿ ಇಲ್ಲ? ಇನ್ನೊಂದು ಲಕ್ಷ ರೂಪಾಯಿ ಕೇಳ್ತಾ ಇದೀ ಅಂದ್ರೆ ನಿನ್ನ ಉದ್ದೇಶ ಏನೋ ಬ್ಯಾರೇನೆ ಇದ್ದಂಗೈತಿ ಏನೋಪ್ಪ. ಇದ ಚಿಗವ ಕೊಡಾಕ್ ಹೋಗ್ಬೇಡ. ನೀ ಹಿಂಗೇನಾರ ರೊಕ್ಕ ಕೊಟ್ಟಿ ನೋಡು, ಮೋಸ ಹೋಗೋದಂತ್ರು ಗ್ಯಾರಂಟಿ ಇದೆ. ಎಲ್ಲಿಗೆ ಏನೋ ಹಾಗೆ ಮುಡ್ತೈತಿ. ಅಪ್ಪಗೆ ವಿಚಾರ ಗೊತ್ತಾತಂದ್ರೆ ಭಾಳ ಬೇಜಾರು ಮಾಡ್ಕೊಂತೈತಪ್ಪ. ಅದಕ್ಕೆ ಹೇಳ್ತಾ ಇದ್ದೇನೆ ನಾನು. ಅಪ್ಪಗೆ ನೀನ ಹೋಗಿ ಪುತ್ತೂರಿ ಊದ್ರು ಊದ್ಬೇಕು ತುತ್ತೂರಿನ. ಏನ ಸುಮ್ಮನಿರು, ನಮ್ಮ ತಮ್ಮವ ಏನು ಎದಕ್ಕೆ ಕೇಳ್ತಾನವ? ಓಹ್ ನನಗೆ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ತಿರ್ತಾನಷ್ಟೇ. ನಿನಗೆ ನಂಗೆ ಒಳ್ಳೇದಾಗತ್ತೆ ಸಮಾಧಾನ ಇಲ್ಲಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಿ. ಪಾಪ ನನಗೆ ಜಾಸ್ತಿ ಬಡ್ಡಿ ಸಾಲದಂಗೆ ಬಡ್ಡಿ ಹಂಗೆಲ್ಲ ಕೊಡಿಸಿ ನನಗೆ ಜಾಸ್ತಿ ಅವ ಲಾಭ ಮಾಡ್ಬೇಕು, ನಮ್ಮ ಅಕ್ಕ ಸಾಲದಿಂದ ಮುಕ್ತ ಆಗ್ಬೇಕಂತ ಅವಂಗ ನೀನದಿ ನೀನು. ಏನು ಸಂಕಟ ಬಿದ್ದು ಸಾಯ್ತಿ. ಒಟ್ಟು ನಿನ್ ತವ್ರ ಮನೆಯವ್ರ ನಿನಗೆ ಚಲೋ ಇರೋದು ಒಟ್ಟು ಇಷ್ಟ ಇಲ್ಲ ನಿನಗೆ. ಹಂಗೆ ಇಷ್ಟ ಇದ್ದಿತ್ತಂದ್ರೆ ನೀ ಹಿಂಗೆ ಯಾಕಂತಿದ್ದಿ ಬಿಡು. ಮಾವ ಈಗಾಗಲೇ 1 ಲಕ್ಷ ರೂಪಾಯಿ ಮ್ಯಾಲೆ ಇಸ್ಕೊಂಡಿ ನೀನು. ಆ ರೊಕ್ಕನ ಇನ್ನು ಯಾವಾಗ ತಂದು ಕೊಡ್ತಿ? ಬರೀ ಬಡ್ಡಿ ಕೊಟ್ಟು ಆಸೆ ತೋರಿಸಿ ಅದೇನಂತಾರಲ್ಲ, ಆ ನಾಯಿಗೆ ಎಲ್ಬಿನ ಆಸೆ ತೋರಿಸ್ತೇನೆ ತೋರ್ಸಕತ್ತಿ. ನೀ ಮೊದ್ಲು ಅಸಲು ಕೊಡು, ಆಮೇಲೆ ಇನ್ನೊಂದು ಲಕ್ಷ ರೂಪಾಯಿ ಕೊಡ್ತಾಳ.
ಅಲ್ಲ, ಇದು ನಮ್ಮ ಅಕ್ಕಂದು ನಂದು ವ್ಯವಹಾರ, ನೀ ಯಾಕೆ ಇದ್ರೊಳಗೆ ಇಂಟರ್ಫಿಯರ್ ಆಗಕತ್ತಿ?
ಮಾವ ಯಾಕ ನಿನ್ ಮಾತಿನ ದಾಟಿನೇ ಬರಬರಿಲ್ಲ ಅನ್ಸಕತ್ತೈತ್ ನನಗ. ಆ ಅಲ್ಲ, ನಮ್ಮ ಅವ್ವನಂತೇಲಿ ಮತ್ತೆ ರೊಕ್ಕ ಕೇಳಕತ್ತಿಯಲ್ಲ, ಆಕಿ ನಮ್ಮವ್ವ ಅದ್ ಹೆಂಗ್ ಎಲ್ಲಿದ ಒಂದಿಸ್ಕೊಡ್ತಾಳ ನಂಗಂತೂ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಮಾತ್ರ ನನ್ನ ತಾಳಿ ಚೈನ್ ಇಟ್ಟಂತ್ರು ನಿಮ್ಗೆ ರೊಕ್ಕ ಕೊಟ್ಟಿರೋದು. ಏನ್ ಮಾವ, ನನಗೆ ಮುಂದಿನ ತಿಂಗಳದೊಳಗೆ ನನ್ನ ತಾಳಿ ಚೈನ್ ಬಿಡಿಸ್ಕೊಡ್ಬೇಕು. ಅವುಗೂ ಹೇಳಾಕತ್ತೀನಿ, ನಿಮಗೂ ಹೇಳಾಕತ್ತೀನಿ, ನನ್ನ ತಾಳಿ ಚೈನ್ ಬಿಡಿಸ್ಕೊಡ್ರಿ ಅಷ್ಟೇ. ಇಲ್ಲ ಅಪ್ಪನ ಮುಂದೆ ಹೇಳ್ತೇನೆ ನಾನು. ಯಾಕ ನನಗೆ ಇದು ಸರಿ ಹೊಂದ್ವಲ್ತ. ಬಾರ ಬಂಗಾರ, ಇಲ್ಲಿಂದ ಹೋಗೋಣ, ಮತ್ತೆ ಕೆಟ್ಟ ದೃಷ್ಟಿ ಬೀಳ್ತೈತೆ. ಯಾಕ ವಾತಾವರಣನ ಸರಿ ಇಲ್ಲ. ಅವ್ವ ನಾನು ನಿಂಗೊಂದು ಮಾತು ಹೇಳ್ತೇನಲ್ಲ, ಏನ ನೀ ಮಾತ್ರ ರೊಕ್ಕ ಪಕ್ಕ ಅಂತೂ ಕೊಡಾಕ್ ಹೋಗಕ ಹೋಗ್ಬೇಡ. ಅಲ್ಲ ಅದ್ ಹೆಂಗ ನಾ ತಿಳ್ದಂಗ ಮಾಡ್ತೇನೆ ತಗೋ. ಅವನು ಏನು ಪುಕ್ಕಟ ಕೇಳಾಕತ್ತಿಲ್ಲ. ಇದು ಏನ ಬಡ್ಡಿ ಹಂಗ ಸಾಲದಂಗ ತೆಗಿಸ್ ಕೊಡ್ತೇನಿ, ರೊಕ್ಕ ಕೊಡ್ತೇನಿ, ಈಡೇಗಿ ಶ್ರೀಮಂತ ಆಗುವಂತಕ್ಕ ಅಂತಾನೆ ಹೇಳ್ತಾ ಅದಾನ. ಅವೇನೇನು ಪುಕ್ಷಟ್ಟಿ ಕೊಡಿಲ್ಲ, ನಾ ಇಟ್ಕೋತೇನೆ ಅನ್ನಕತ್ತಿಲ್ಲ ತಗೋ. ಮಾ ಯವ್ವ ಒಂದ್ ಮಾತು ಹೇಳ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಈ ನೀಸಾ ಕುಡ್ದ ಮಕ್ಳು ಬದುಕ್ತಾವನ್ ಬೇ. ಹರಾಮದ್ ರೊಕ್ಕ ಹಿಂಗ್ ಬಂದಿದ್ದು ಅದು ಎಷ್ಟ್ರ ಮಟ್ಟಿಗೆ ಉಳಿತೈತೋ ನನಗಂತೂ ಗೊತ್ತಿಲ್ಲ ಅಷ್ಟೇ. ನಿಮ್ಮ ಮಾವನ್ ಮಾತು ಕೇಳಿದ್ರೆ ಮಣ್ಣ ತಿನ್ನೋದು ನೋಡ್ರಿ, ಹೇಳಾಕತ್ತೇನೆ ಕೇಳ ನಾ ನಿನಗ.
ಭಾಳ ಮಾತಾಡಕತ್ತಿ ಗಿರ್ಜಿ ನೀನ.
ನೆಟ್ಟಗ್ ಮರ್ಯಾದೆ ಕೊಟ್ಟು ಮಾತಾಡ್ ಮಾವ ನೀನ. ಯಾಕ ಗಿರ್ಜನ ನಾ ಏನ್ ನಿನ್ ಕಟ್ಕೊಂಡು ಹೆಂಡ್ತಿ ಅಂತ ತಿಳ್ಕೊಂಡೇನ? ಗಿರ್ಜಿ ಆಕಿ ಈಕಿ ಅನ್ನಕ ಯಾಕ ಗಿರ್ಜವ್ವ ಅಂತ ಕರಿ, ನಿನ್ ಬಾಯಿ ಏನ್ ಸೇದ್ ಹೋಗೋದಿಲ್ಲ. ನೀ ಮರ್ಯಾದೆ ಇಲ್ದಂಗ ನನ್ನಂತೆಲ್ ಮಾತಾಡೋದೆಲ್ಲ ಇಟ್ಕೋಬೇಡ. ಮೊದ್ಲು ಮಾತಾಡ್ತಿದ್ದೆ ಏನ, ಈಗ ನಾ ಇನ್ನೊಬ್ಬವನ್ ಹೆಂಡ್ತಿ ಏನ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳೋದ್ ಕಲಿ. ನಾನ್ ನಿನ್ನ ಟಕ್ಳು ಅಂತೇಳಿ ಕರೆದ್ನಿ ಅಂದ್ರ, ಬೋರ್ಡ್ಗುಂಡ ಅಂದ್ನಂದ್ರ ಸಿಟ್ಟು ಬರ್ತೈತೆ, ಬರೋದಿಲ್ಲ ನಿನಗ?
ಭಾಳ ಕಲ್ತಿ ಬಿಡ ನೀನು.
ಹಾ, ಕಾಲನ ಪಾಠ ಕಲಿಸ್ತೈತಿ, ನಿಮ್ಗೂ ಕಲಿಸ್ತೈತಿ, ದೂರಿಲ್ಲ ಟೈಮ್ ಏನ ಕಲಿಸ್ತೈತಿ.
ಏ ಗಿರ್ಜಿ, ಯಾಕ್ಲೆ ಅಷ್ಟ್ಯಾಕ್ ಮಾತಾಡಕತ್ತಿ? ನಿನ್ ತಾಳಿ ಚೆನ್ನದಲ್ಲ ಬಿಡಿಸ್ಕೊಡ್ತಕ್ ಬಿಡ. ನೀ ಮೊನ್ನೆ ಕೊಡುದಿಲ್ಲ ಅಂತ ಹೇಳ್ಬಿಟ್ಟಿದ್ರೆ ಆಗೋಕಿತ್ತಲ್ಲ. ಕೊಡಮಟ ಕೊಟ್ಟು ಹಿಂಗ್ಯಾಕ ಇದು ವಾಂಡ್ ಹಚ್ಕೊಂಡ್ ನಿಂತಿ? ಅವ್ವ, ನಾನು ಕೊಟ್ಟೇನಿ, ಯಾಕ ಅಪ್ಪನ ಮಕ ನೋಡ್ಕೊಂಡ ಏನ? ಆದ್ರೆ ಇದು ಯಾಕ ವಿಕೋಪಕ್ಕೆ ಹೊಂಟೈತಿ. ಮತ್ತೊಂದ್ ಲಕ್ಷ ಕೇಳ, ಮತ್ತ 50,000 ಕೇಳ, ಎಲ್ಲಿದ್ ಕೊಡ್ತೀನಿ ನೀನು? ಸಾಲ ಸೊಂದಿ ಮಾಡಿ ಕೊಟ್ಟಿ ಅಪ್ಪನ್ ಎದಕ್ ಸಿಗಿಸ್ತೀಯ ಗೊತ್ತಿಲ್ಲ ನನಗ. ಗೊತ್ತಾಯ್ತು, ನಾ ಬಾಳೆ ಮಾಡೋದು. ಹಾ ಹಾ, ನಿನ್ ತಾಳಿ ಚೆನ್ನೆಲ್ಲ ಬಿಡಿಸ್ಕೊಡ್ತೇನೆ ಹೋಗು, ಏನಾರ ಮಾಡ್ಕೊ. ಹೇಳಷ್ಟು ಹೇಳೇನಿ, ಆದ್ರೆ ಅಪ್ಪನ ಮುಂದೆ ಈ ವಿಚಾರ ಮಾತ್ರ ನಾ ಸುಮ್ಮನೆ ಇರುವುದಿಲ್ಲ. ನಾ ಹೇಳ್ತೇನೆ ಇದನ್ನ. ಹೇಳ್ಬೇಡ, ಆತ 1 ಲಕ್ಷ ರೂಪಾಯಿ ಹೋದಿಲ್ಲ, ನಾ ಕೊಡುದಿಲ್ಲ. ಇಲ್ಲ, ಆದ್ರೂ ಅಪ್ಪನ ಮುಂದೆ ಹೇಳ್ತೇನೆ. ಅಪ್ಪ ನೀನು ಅದೇನು ಮಾತಾಡಿ ಬಗೆಹರಿಸ್ಕೊಂತೀರ ಹರಿಸ್ಕೊರಿ. ಅಷ್ಟೇ, ನಾ ಹೇಳಾರ್ದ ಸುಮ್ಮನೆ ಇರುವುದಿಲ್ಲ. ನನ್ನ ತಾಯಿ ಚೆನ್ನ ನಮ್ಮ ಅಪ್ಪನ ಕೇಳಾರ್ದ ಕೊಟ್ಟಿದ್ದೆ ತಪ್ಪಾಗೈತಿ. ಮೊನ್ನೆ ಒಂದು 5,000 ರೂಪಾಯಿ ಕೊಟ್ಟೋಗ್ಯಾನಿಲ್ಲ ಮಾವ? 5,000 ರೂಪಾಯಿ ನೀ ಅಪ್ಪ ಕೊಟ್ಟಿಲ್ಲ, ತೆಗೆದಿಟ್ಕೊಂಡು, ನನಗೆ ಗೊತ್ತು. ಮತ್ತೆ ಅಪ್ಪನ ಸಾಲ ಬಗೆಹರ್ಸಕ್ ನೀ ರೊಕ್ಕನ ಕೊಡುದಿಲ್ಲ ಅಂದ್ಮೇಲೆ ಮತ್ತೆ ನಾ ಯಾಕೆ ಕೊಡ್ಬೇಕಿತ್ತು ತಾಳಿ ಚೆನ್ನ? ನಿಂಗೇನ ಎಲ್ಲಿ ನನ್ ಗಂಡ ಈಕಿಗೆ ಹಾಕ್ತಾನ ರೊಕ್ಕ ಅಂತ ಹೊಟ್ಬೇನಿ, ಹೌದಿಲ್ಲವ? ಬ್ಯಾಡವಾ ನನ್ಗ, ನನಗೇನ ದೇವ್ರ ಪುಣ್ಯಲೆ ದೇವ್ರಂತ ಗಂಡ ಸಿಕ್ಕನ, ಅತ್ತಿ ಅತ್ತಿ ಮನಿ ಐತಿ, ನಂಗೆ ಬೇಡ. ತವ್ರ ಮನಿಯಿಂದ ನಾ ಯಾವ ಪೈಸಾ ಬೇಡ. ಏನ ಈಗೂ ಇಲ್ಲಿ ಬಾಣೆತನ ಮಾಡಾತಿರಿ, ನಾ ಏನ 6 ತಿಂಗಳ ಗಟ್ಲೆ ಇಲ್ಲಿ ಇರುದಿಲ್ಲವ. ಏನ ಅನ್ನನ ಗಂಜಿನ ನೀರ ಏನೈತೆ ಅದನ್ನ ಮಾಡಿ ಹಾಕ. ಒಂದ್ 2.5-3 ತಿಂಗಳಾಗ್ಲಿ, ಒಂದ್ 2 ತಿಂಗಳಾಗ್ಲಿ ಸಾಕು. ನಾನು ಜಾಸ್ತಿ ಇರುದಿಲ್ಲ, 2 ತಿಂಗಳು. ಈಗ ಹೋಗಿದ್ದೆ ನಮ್ಮಪ್ಪನ ಮರ್ಯಾದೆ ಹೋಗತ್. ಮತ್ತೆ ನಾ ಹೋದೆ ಅಂದ್ರೆ ಊರಾಗ ಎಲ್ಲಾರು ಮಂದಿ ನಮ್ಮ ಅತ್ತಿ ಯಾಕ ನಿಮ್ಮ ಅಪ್ಪಗೆ ಒಂದ್ 4 ತಿಂಗಳು ಜಪಾನ್ ಮಾಡಕ್ಕಾಗಿಲ್ಲನೋ ಅಂತ ಕೇಳ್ತಾರ. ಅದ್ರ ಸಂಬಂಧ ಅದೇನೆ ಅಷ್ಟೇ. ಆದ್ರೆ ನಾ 2 ತಿಂಗಳಿಗೆ ಇರೋದಿಲ್ಲ ಯವ್ವ, 2 ತಿಂಗಳಿಗೆ ಹೋಕ್ಕೇನ್ ತಗೋ.
ಯಾಕ ಎಷ್ಟು ಮಾತಾಡ್ತಾಳ ಈಕಿ?
ಹೋಲ್ ಬಿಡ್ಲಾ, ಆಕಿ ಮಾತಿಗೆ ಏನು ತಲೆ ಕೆಡಿಸ್ಕೊಂತೀಯಪ್ಪ, ಬಿಡು ಹೋಲೆ ತಗ. ಈಗ ನಂದು ಹೇಳ, ಈಗ ಅಲ್ಲಲ್ಲ ಈ ತಿಂಗಳು ಬಡ್ಡಿನ ಕೊಟ್ಟಿಲ್ಲಲ್ಲ ನೀನ?
ಹಾಂ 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 ಸಾಹೇಬ್ರೆ, ಹೋಗಿ ಬರ್ತೇನೆ ರೀ. ಹಾಂ, ಹೋಗಿ ಬರ್ತೇನೆ. ಅದನ್ನ ಎಲ್ಲಿ ಕೊಡ್ಬೇಕು? ಹಾಂ ಹಾಂ, ಆಯ್ತು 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 ಆಯ್ತು, ಓಕೆ ಓಕೆ ಓಕೆ, ಕೊಡ್ತೀನಿ ರೀ ಸಾಹೇಬ್ರೆ, ಕೊಡ್ತೀನಿ ರೀ. ಕೊಟ್ಟು ಹಾಂ ತೊಗೊಂಬರ್ಬೇಕಾ? ಸರಿ ಸಾಹೇಬ್ರೆ, ತೊಗೊಂಬರ್ತೇನೆ ರೀ. ಏ ಹಾಂ, ಮನ್ಯಾಗ ಕೊಟ್ಟೇರಿ, ಖುಷಿ ಆದ್ರು ನಮ್ಮವ್ವಾರ. ಇಲ್ಲ ಇಲ್ಲ, ಅವ್ರ ಮುಂದೆಲ್ಲ ಏನು ಬಾಯ್ ಬಿಡಕ್ಕೆ ಹೋಗಲ್ಲ, ಯಾಕಂದ್ರೆ ಸುಮ್ಮನೆ ಅವ್ರಿಗೆ ಇವೆಲ್ಲ ಗೊತ್ತಾಗಲ್ಲ. ಹಾಂ, ಮತ್ತೆ ಏನು ಎತ್ತ ಯಾಕ ಅಂತ ನಿಂದಿರ್ತಾರ್ರಿ. ಹ್ಞೂ, ಹಂಗಾಗಿ ಏನು ಹೇಳಿಲ್ರಿ ಸಾಹೇಬ್ರ, ಹೇಳಿಲ್ಲ ಹೇಳಿಲ್ಲ. ಹ್ಞೂ, ಎಲ್ಲ ನಿಮ್ಮ ಆಶೀರ್ವಾದ ನೋಡ್ರಿಪ್ಪ. ಹಾಂ, ನನ್ನ ಗೆಳೆಯ ಹಚ್ಕೊಟ್ಟ ಅಂತ ನನಗೂ ಒಂದು ನೆಮ್ಮದಿ ದಾರಿ. ಇಲ್ಲ ಇಲ್ಲ ಇಲ್ರಿ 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 ಸಾಹೇಬ್ರೆ, ಯಾರ ಮುಂದೂ ಬಾಯ್ ಬಿಡತ್ತಿಲ್ಲ. ನೀವು ಏನೂ ತಲೆ ಕೆಡಿಸ್ಕೋಬೇಡ್ರಿ. ನನ್ನ ಜೀವ ಹೋದ್ರು ನಾ ಏನೂ ಬಾಯ್ ಬಿಡುದಿಲ್ಲ. ಹ್ಞೂ ರೀ, ಹಾಂ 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 ಹಾಂ, ಹ್ಞೂ ರೀ, ಸರಿ ಸಾಹೇಬ್ರ, ಹ್ಞೂ ರೀ ಸಾಹೇಬ್ರ, ಆತು, ಹಂಗೆ ಮಾಡ್ತೀನಿ ತಗೋರಿ ಹಂಗಾರೆ. ಸರಿ ಸರಿ, ಹಾಂ, ಈಗ ಇಡ್ಲಿ ರೀ. ಹಾಂ ಹಾಂ, ತೊಗೊಂಡು ಸೀದಾ ಆಫೀಸ್ಗೆ, ಅಲ್ಲಿ ನಿಮ್ಮ ಹಾಂ ತೋಟದ ಮನೆ ಅಲ್ಲಿ ಬರ್ಬೇಕನ್ರಿ? ಹ್ಞೂ ಹ್ಞೂ ಸಾಹೇಬ್ರೆ, ಬರ್ತೇನೆ ರೀ, ಬರ್ತೇನೆ ತಗೋರಿ, ಬರ್ತೇನೆ. ಹ್ಞೂ ಸರಿ ಸರಿ, ಇಡ್ತೇನೆ ರೀ. ಹಾಂ, ಇಡ್ತೇನೆ ಇಡ್ತೇನೆ. ಹಾಂ, ಏ ಲಾಭ ಐತ್ರಿಪ್ಪ, ಲಾಭ ಇಲ್ಲ ಅಂತಂದ್ರೆ ಯಾರು ಮಾಡ್ತಾರೆ ಹೇಳ್ರಿ? ಏ ಬಡವರಿ ಬಡವ, ನಾನು ಭಾಳ ಸಾಲ ಸಂಧಿ ಮಾಡ್ಕೊಂಡು ಒದ್ದಾಡಕತ್ತೀನಿ ಜೀವನದಾಗ. ನನಗೆ ಏನ ದಾರಿನ ದಿಕ್ಕತ್ಲಂಗೆ ಆಗ್ಬಿಟ್ಟಿತ್ತು ನೋಡ್ರಿ.
ಹ್ಞೂ, ನೀವು ಬೆಳಕಾಗಿ ಬಂದ್ರಿ ಅಂತ ಈಗೆಲ್ಲ ನಮ್ಗಿಲ್ಲ ಅಂದ್ರೆ ಏನು ಉರ್ಲಾಕೊಳ್ಳೋದೊಂದು ಬಾಕಿ ಉಳ್ದಿತ್ತು ನೋಡ್ರಿಪ್ಪ. ನನಗೆ ಹಂಗೆ ಆಗ್ಬಿಟ್ಟಿತ್ತು ಪರಿಸ್ಥಿತಿ. ಇಂಥ ಟೈಮ್ನೇ ಕೈ ಹಿಡ್ದಿರಿ ಸಾಹೇಬ್ರ, ನಿಮ್ಮನ್ನ ನಾ ಮರಿತೇನನ್ರಿ. ಹಾಂ, ಸರಿ ಸರಿ ಸಾಹೇಬ್, ಸರಿ ಸರಿ ಸಾಹೇಬ್ರೆ. ಹಾಂ, ಇಲ್ಲ ಇಲ್ಲ, ಹಾಂ ಆಯ್ತು, ಇಡ್ಲಿ ರೀ. ಹಾಂ, ಇಡ್ತೇನೆ ರೀ, ಇಡ್ತೇನೆ. ಸರಿ, ಈಗ ಈಗ ಹೊಂಟ್ತೇನೆ ರೀ ಸಾಹೇಬ್ರ, ಈಗ ಹೊಂಟ್ತೇನೆ ರೀ. ಇಲ್ಲ, ಮನ್ಯಾಗ ಏನು ಕೆಲಸ ಇಲ್ಲ, ಈಗ ಹೊಂಟೆ ಬಿಟ್ಟೆ ಈಗ. ಹ್ಞೂ ರೀ ಸಾಹೇಬ್ರೆ. ವಾ ಅವ, ಅರ್ಜೆಂಟ್ ಬಾ ಇಲ್ಲೇ.
ಏನ ಹಂಗೆ ಕುದ್ರಾತಿಲ್ಲ? ಹೊಸ ಅರ್ಬಿ ತೋರ್ಸಿಡಾಕತ್ತಿದ್ದೆ, ಕಂಡಬಿಟ್ಟೆ ಅರಿಬಿದ ಒಗ್ಯಾವ. ಹೇಳಿ ಏನಂತೇಳಿ.
ಏ, ನೀನು ಅವ್ನ ಅರ್ಬಿ ಹೋಗ್ಕೊಂತ ಕುಂದ್ರವಂತಿ, ನಾನು ಹೋಗಿ ನಿಂದೇನು ಕೆಲಸ? ನನಗೆ ದೌಡ್ ಕೈ ಚಿಲಕ ಒಂದು ಜೊತೆ ಅರ್ಬಿ ಹಾಕು. ಅರ್ಬಿ ಹಾಕಿ ನನಗೆ ಒಗ್ದಿದ್ದ ಅರ್ಬಿ ಐತದಲ್ಲ ಕಂಟುಂಗಿ, ಅದನ್ನೇ ಹಾಕ್ಬಿಡು. ನಂದು ಒಂಚೂರು ಬೇರೆ ಕೆಲಸ ಐತಿ, ಹೋಗ್ಬೇಕಾಯ್ತಿ.
ಎಲ್ಲಿಗೆ?
ಇದು ನಮ್ಮ ಸಾಹೇಬ್ರು ಒಂದು ಕೆಲಸ ಒಪ್ಸ್ಯಾರ ನಂಗೆ. ಅದನ್ನ ಮಾಡ್ಕೊಂಬರ್ಬೇಕು. ಹಾಗಾಗಿ ನಾನು ಅರ್ಜೆಂಟ್ ಹೋಗ್ಬೇಕಾಗೈತಿ. ನನಗೆ ನಿಂತು ನಿನ್ಗೆಲ್ಲ ಪುರಾಣ ಒಪ್ಸೋಷ್ಟು ಪುರ್ಸತ್ತಿಲ್ಲ ಈಗ. ನಾನೇ ಹಾಕೋತೀನಿ ಬಿಡು, ಹೋಗ್ಲತ್ತ. ಸರಿ, ನಾ ಅಲ್ಲೇ ಮಧ್ಯಾಹ್ನ ಊಟ ಅಲ್ಲೇ ಮಾಡ್ಕೋತೀನಿ. ನನ್ನ ಸಲಗಿಂದ ದಾರಿ ಕಾಯಕ್ ಹೋಗ್ಬಿಡವ ನೀನು.
ಅಲ್ಲಲ್ಲ, ನೀನೇನ್ ಡ್ರೈವರ್ ಕೆಲಸ ಮಾಡಕತ್ತೀಯ, ಏನ್ ಮಾಡಕತ್ತೀಯಪ್ಪ ನೀನು? ಆ ಅಲ್ಲ, ಬೆಳಿಗ್ಗೆ ಹೋಗಿ ಗಾಡಿ ಹೊಡೆದು ಸಂಜೆಗೆ ಮನೆಗೆ ಬರ್ತಾರಪ್ಪ. ನಿಂದೊಂಥರ ವಿಚಿತ್ರ ಆಗ್ಬಿಟ್ಟತ್ತಪ್ಪ, ನನಗಂತೂ ಏನ್ ಲೆಕ್ಕನ ಹರಿವಲ್ತತ್ತಾಗ. ಅಲ್ಲ, ಒಂದ್ ನಿಮಿಷ ನಿಂದ್ರಲ್ಲ, ನನ್ನ ಮಾತರ ಕೇಳು.
ಓ ಅವ ಪ್ಯಾಂಟ್ ಎಲ್ಲ ಐತ್ರಿ, ಥೋ, ಎಲ್ಲ ಚೀಲ ಇಲ್ಲೇ ಇಟ್ಬಿಟ್ಟು ಎತ್ತಾಗ. ನಾನು ಒಗ್ದಿದ್ದ ಅರ್ಬಿ ಎಲ್ಲಿಟ್ಟಿ ಎಲ್ಲಿಟ್ಟಿ ನಾನು ನೀನು ಬಂದತ್ತಾಗ. ಥೋ ಥೋ ಥೋ.
ಹಾ ಹಾ, ಎಲ್ಲ ಕಿತ್ತು ತೆಗಿಬೇಡ, ನಂಗೆ ಮತ್ತೆ ಅವ್ನು ಮಡ್ಚ್ಕೊಂತ ಕುಂದ್ರಬೇಕು ನಾನು. ನಿನಗೇನಪ್ಪ ಮಡಿಚಿ ಎಲ್ಲ ಹಾರಿ ತಿಪ್ಪಿ ಮಾಡಿ ಹೋಗಿ ಅತ್ತಾಗ. ಅಲ್ಲೇ ಗಳಕ್ ಹಾಕ್ಯಾರ ನೋಡಲಿ.
ಹಾಂ ಹಾಂ, ಹ್ಞೂ, ಇದೇ ಚೀಲದಾಗ ಇರಲಿ. ನಾನು ಮತ್ತೆ ಒಂದು ಒಂದು ಚಲೋ ಬ್ಯಾಗ್ ತರ್ಬೇಕಾಗೈತಿ ಬೇವ. ಈ ಥರ ಚೀಲ ಹಿಡ್ಕೊಂಡು ಹೋಗಕ್ಕೆ ಅಸಹ್ಯ ಆಕತ್ತಾಗ. ಈಗ ಸದ್ಯಕ್ಕೆ ಇರಲಿ, ಮತ್ತೇನು ಮಾಡೋದು?
ಅಲ್ಲಲ್ಲ, ಇದ್ಕಿದ್ದಂಗೆ ಊರಿಗೆ ಹೋಗೋದಂದ್ರೆ ಏನನಪ್ಪ, ನನಗಂತೂ ಒಂದೂ ತಿಳಿವಲ್ತತ್ತಾಗ. ಅಯ್ಯ, ಎದಕ್ಕೆ ಊರಿಗೆ ಹೋಗ್ಬೇಕಲ್ಲ ನೀನು? ಏನ್ ಕೆಲಸ ಊರ್ ಮ್ಯಾಗ ಹೋಗೋದೇನ ಇದು ಕೆಲಸ? ಆ ನೀನ್ ಏನ್ ಹೇಳಿದ್ದಿ, ಮನಿಗೆ ಡ್ರೈವರ್ ಆಗಿರೋದು ಅಂತ ಹೇಳಿದ್ದೆಪ್ಪ. ನೋಡಿದ್ರೆ ಈಗ ಊರ್ ಮ್ಯಾಗ ಹೋಗೋ ಕೆಲಸ ಅಂತೆ ಹೊಂಟಿ.
ಓ ಅವ ಎದಕ್ಕೆ ಬೇ? ನಿನ್ನ ಮಗ ಏನು ತಪ್ಪು ಮಾಡಾಕತ್ತಿಲ್ಲ ಬೇ, ಯಾಕೆ ಹೆದರ್ಕೊಳಕತ್ತಿ? ಈಗ ನಮ್ಮ ಭಾಗ್ಯದ ಬಾಗ್ಲು ತೆಗ್ದತಿ, ಏನ ಒಂದೇನ ಜೀವನದಾಗ ಒಳ್ಳೇದಾಗ್ತೈತಿ. ಈ ಟೈಮ್ನೇ ನೀನು ಅಡ್ಡು ಮಾತಾಡಕ್ ಹೋಗ್ಬೇಡ. ನಾ ಹೇಳ್ತಾ ಇದನ್ನಲ್ಲ, ನಿನ್ನೆ ಕೊಟ್ಟಿದ್ ರೊಕ್ಕ ಎಲ್ಲ ತೆಗಿಟ್ಕೊಂಡಿದ್ದಿಲ್ಲ. ಇವತ್ತು ಒಂದು ಸ್ವಲ್ಪ ರೊಕ್ಕ ಕೈಗೆ ಹತ್ತು ಹಂಗೆ ಐತಿ, ನೋಡಣ ಇವತ್ತು ಏನಾಕತ್ತ ಅಂತೇಳಿ. ಏನಾರು ರೊಕ್ಕ ಸಿಕ್ತಂದ್ರೆ ತಂದು ನಿನ್ನ ಕೈಗೆ ಕೊಡ್ತೀನಿ.
ನೋಡಪ್ಪ, ನಂಗೆ ರೊಕ್ಕಲ್ಲ ಮುಖ್ಯ, ನೀನು ಮುಖ್ಯ. ಇದು ಯಾಕ ನಂಗೊಂಥರ ಹೆದ್ರಿಕ್ ಬಂದಂಗ ಆಕತ್ತಪ್ಪ ಯಪ್ಪ ನನಗೆ.
ಹೆದರ್ಕೋಬೇಡವ, ಏನಾಗಲ್ಲ. ತಾ ತಾ ತಾ, ಎಂತ ಹೆದರ್ತೀವಿ ನೀನು? ಏ, ತಗ.
ಹಾ ಅಂತಿ ನೀನೇನ ಅಲ್ಲಿ ಹೋಗಿರ್ತಿ, ಬರ ಮಟ್ಟ ಜೀವದ ಜೀವ ಇಟ್ಕೊಂಡ್ರಂಗಿಲ್ಲ ನನ್ಗೆ ಗೊತ್ತಾನ. ಹೋದವ ಇನ್ನ ಬರ್ಲಿಲ್ಲ ಇನ್ನ ಬರ್ಲಿಲ್ಲ ಅಂತ ಕಾಯ್ತಿರ್ತೇನೆ ಒಂದ್ ಅಳತಿ. ನಿನಗೇನು ಗೊತ್ತು ನನ್ನ ಹೊಟ್ಟಿ ಸಂಕಟ?
ಸರಿ ಸರಿ, ಆಯ್ತು, ನಂಗೆ ಗೊತ್ತಾತು. ಇಲ್ಲೇ ಅಯ್ಯೋ ಸಾಹೇಬ್ರು ದೌಡ್ ಬಿಡು ಅಂತ ಹೇಳಿದ್ರೆ ನಾ ಇನ್ನೂ ಇಲ್ಲೇ ಮಾತಾಡ್ಕೊಂಡು ನಿಂತೇನೆ.
ಯಾವ ಹಲ್ಕಟ್ ಸಾಹೇಬ, ಆ ನಿಂತ್ ನೀರು ಕುಡಿಯಾಕ ಬಿಡೋದಲ್ಲ, ನೆಮ್ಮದಿ ಇರಾಕ್ ಬಿಡೋದಲ್ಲ ತಗ.
ಯಾವ ಸುಮ್ಮನಿರೋ, ಹಂಗೆಲ್ಲ ಅನ್ಬೇಡ. ಹಾ ಹಾ, ಹುಷಾರೇ, ನಾ ಬರ್ತೇನೆ ಬರ್ತೇನೆ, ಲೇಟ್ ಆತ ಲೇಟ್ ಆತ. ಅಯ್ಯೋ ಟೈಮ್ ಆತು. ಅವ ಹೋಗಿ ಬರ್ತೇನೆ.
ಅಯ್ಯೋ ದೇವ್ರೇ, ರೊಕ್ಕೇನ ಬರ್ತಾ ಐತಿ. ಈ ಹುಡುಗಿನ ಅಡ್ಡದಾರಿ ತುಳ್ದೈತು ಏನು ಒಂದು ಗೊತ್ತಾಗ್ವಲ್ತಲ್ಲಪ್ಪ. ದೇವ್ರೇ, ನನ್ನ ಮಗ್ಗೊಂದೇನು ಆಗ್ಬಾರ್ದಪ್ಪ.
ವಾ, ಇನ್ನೊಂದು ಮಾತು.
ಏನ?
ಆತಂದ್ರ ನಿನ್ ಸೊಸಿ ಮನೆಗೆ ಒಟ್ಟು ಮೊಮ್ಮಗನ್ ನೋಡ ನೆಪದಾಗ ಹೋಗಿ ಬಾ. ಕಷ್ಟ ಅಂತೇಳಿ ಒದ್ದಾಡುವ ಹೊತ್ನ್ಯಾಗ ಹೋಗಿ ಹೋಗಿ ಎಲ್ಲ ಪಿರಾದಿ ವಾಪಸ್ ಬಂದಿ ಅಲ್ಲೇ. ಈಗೂ ಹಂಗದನ ತಿಳ್ಕೊಂಡಾಳ ಏನ್ ಯಾರಿಗ್ ಗೊತ್ತು. ಒಂಚೂರು ಹಂಗ ಮೊಮ್ಮಗನ್ ನೋಡಂಗಾತು ಅಂತ ಅಡ್ಯಾಡ್ಕೊಂತ ಹೋದಂಗ ಮಾಡಿ ಏನ. ಹೋಗಿ ಹಿಂಗಿಂಗ ಚಲೋ ಮಸ್ತ್ ದುಡಿಮಿ, ಹಿಂಗೆ ಹೊಂಟಾನ ಬಂಟಾನ ಅಂತ ಏನು ಹೇಳ್ಬೇಡ. ಈಗ ಜೀವನ ಚಲೋ ಆಗೈತವ, ಆರಾಮದೇವಿ, ಬಂಗಾರದಂಗ ದೇವಿ, ಹಂಗ ಹಿಂಗ ಅದು ಇದು ಅಂತ ಏನೇನಾರ ಒಟ್ಟ ಇನ್ನೊಟ್ಟು ಹುಟ್ಟಿಸ್ಕೊಂಡು ಹೇಳಿ ಬಾ. ಹೊಟ್ಟೆ ಸಂಕಟನ ಬಿದ್ದಿರ್ಬೇಕು, ಥೋ ಮೊನ್ನೆ ಕರ್ದಾಗ ನಾನು ನನ್ನ ಗಂಡನ ಜೊತೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ಬೇಕು ಆಕಿಗೆ. ಏನ? ಹೋಗ್ಬಾ.
ಹ್ಞೂ, ಆಯ್ತು. ಏನಪ್ಪ, ಎಲ್ಲಿಗೋ ಮುಟ್ತತೆ ಏನೋ ಇದು.